ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ, ಆರನೇ ತರಗತಿ ತೃತೀಯ ಭಾಷೆ ಹಿಂದಿಯಲ್ಲಿ ಎಫ್ ಎ ಮೂರಕ್ಕೆ ಇರ್ತಕ್ಕಂಥ ಎಲ್ ಬಿ ಎ ಬೇಸ್ರದಲ್ಲಿರ್ತಕ್ಕಂಥ ಒಂದು ಮಾಡೆಲ್ ಕ್ವಶನ್ ಪೇಪರನ್ನು ಪೋಸ್ಟ್ ಮಾಡ್ತಾ ಇದ್ದೇನೆ. ಸೊ ನಮ್ಮಲ್ಲಿ ಎಲ್ ಬಿ ಎ ಮತ್ತು ಎಫ್ ಎ ಕ್ವಶನ್ ಪೇಪರ್ಗಳು ಸಿಗ್ತವೆ. ಸೊ ಯಾರಿಗೆಲ್ಲ ಎಲ್ ಬಿ ಎ ಮತ್ತು ಎಫ್ ಎ ಪ್ರಶ್ನೆ ಪತ್ರಿಕೆಗಳ ಪಿ ಡಿ ಎಫ್ ಬೇಕನ್ನೋರು ಸೊ ನಂಬರ್ ಶೇರ್ ಮಾಡ್ತೀನಿ, double nine six four zero five zero seven five ನೈನ್ಗೆ ವಾಟ್ಸಪ್ಪಲ್ಲಿ message ಮಾಡಿ ಅವುಗಳನ್ನು ಪರ್ಚೇಸ್ ಮಾಡ್ಬೋದು ಅಂತ ಹೇಳ್ತಾ ವಿಡಿಯೋನ ಶುರು ಮಾಡ್ತೀನಿ. ಆರನೇ ತರಗತಿಯ ಎಲ್ಲ ವಿಷಯಗಳಲ್ಲಿ ಕೂಡ ವಿಡಿಯೋ ಲೈನ್ ಅಪ್ ಮಾಡ್ತಾರೆ, ಜಸ್ಟ್ ವೇಟ್ ಮಾಡಿ ಅವುಗಳನ್ನು ನೀವು ವಾಚ್ ಮಾಡಿಕೊಂಡು ನೋಡ್ಕೊಳ್ಬೋದು. ಸೊ ಪ್ರಶ್ನೆ ಪತ್ರಿಕೆಯ ನೀಲನಕ್ಷೆ ಹೀಗಿದೆ. ಪಾಠ್ಯಾಂಶಕ್ಕೆ ಆಧಾರ ಪರ್ ಅಂಕ ವಿಭಾಜನದಲ್ಲಿ ಆಯಾ ಆಯೆ ಆಯಿ ಆಯಿಗೆ ಐದಂಕ, ಥಾ ಥೇ ಥೀ ಥೀಗೆ ಐದಂಕ, ತಾ ತೇ ತೀಗೆ ನಾಲ್ಕು, ರಹ ರಹಿ ರಹೆಗೆ ಮೂರಂಕ, ಜಾಯೇಗಾ ಜಾಯೆಂಗೆ ಜಾಯೇಗಿ ಜಾಯೆಂಗಿ ಸೊ ಅದಕ್ಕೆ ಮೂರಂಕ. ಸೊ ಟೋಟಲಿ ಟ್ವೆಂಟಿ ಮಾರ್ಕ್ ಇದೆ. ಇನ್ನು ಉದ್ದೇಶಕ್ಕೆ ಆಧಾರಿತವಾಗಿ ಅಂಕ ವಿಭಜನೆ ನೋಡೋದಾದರೆ ಸ್ಮರಣೆಗೆ ಹದಿನಾಲ್ಕು ಅಂಕ ಇದೆ, ಸಮಜ್ನಾಗೆ ಆರು, ಟೋಟಲಿ ಟ್ವೆಂಟಿ ಮಾರ್ಕ್. ಪ್ರಶ್ನೆ ಪ್ರಕಾರಗಳನ್ನು ನೋಡೋದಾದರೆ ವಸ್ತುನಿಷ್ಠ ಹಂಡ್ರೆಡ್ ಪರ್ಸೆಂಟೇಜ್ ತೊಗೊಂಡಿವಿ, ಇಪ್ಪತ್ತು ಕೂಡ ಪ್ರಶ್ನೆಗಳು ವಸ್ತುನಿಷ್ಠ ಮತ್ತು ಅತಿ ಕಿರು ಕಿರು ಉತ್ತರವನ್ನು ಬಯಸ್ತಕ್ಕಂಥ ಪ್ರಶ್ನೆಗಳೇ ಆಗಿದ್ದಾವೆ. ಬ್ಲೂ ಪ್ರಿಂಟ್ ಇದೆ. ಆಯಾ ಆಯೆ ಆಯಿ ಆಯಿಗೆ ಸೊ ಟೋಟಲಿ ಒಂದಂಕದು ಐದು ಪ್ರಶ್ನೆಗಳಿದ್ದಾವೆ, ಐದು ಪ್ರಶ್ನೆ ಐದು ಅಂಕ. ಥಾ ಥೇ ಥೀ ಥೀಗೆ ಆ ಸ್ಮರಣದಲ್ಲಿ ಒಂದಂಕದ ನಾಲ್ಕು, ಸಮಾಜದಲ್ಲಿ ಒಂದಂಕದ ಒಂದು, ಐದು ಪ್ರಶ್ನೆ ಐದು ಅಂಕ. ತಾ ತೇ ತೀದಲ್ಲಿ ಸ್ಮರಣದಲ್ಲಿ ವೆರಿ ಶಾರ್ಟ್ ಆನ್ಸರ್ ಒನ್ ಮಾರ್ಕ್ದು ಟೂ ಕ್ವಶನ್ಸ್, ಸಮಜ್ನಾದಲ್ಲಿ ಒನ್ ಮಾರ್ಕ್ದು two questions, overall four question four mark ಇದ್ದಾವೆ. ಇದು ಕೂಡ ವೆರಿ ಶಾರ್ಟ್ ಆನ್ಸರ್ಸ್ ಇದೆ. ಇನ್ನು ರಹ ರಹಿ ರಹಿಗೆ ಒನ್ ಮಾರ್ಕ್ದು ಮೂರಿದ್ದಾವೆ, it means three question three mark ಇದೆ. ಜಾಯೇಗಾ ಜಾಯೆಂಗೆ ಜಾಯೇಗಿ ಜಾಯೆಂಗಿ ಸೊ ಇಲ್ಲಿ ವೆರಿ ಶಾರ್ಟ್ ಆನ್ಸರ್ದು ಒನ್ ಮಾರ್ಕ್ದು ಮೂರು ಕ್ವಶನ್ಸ್ ಇದ್ದಾವೆ, ಮೂರು ಕ್ವಶನ್ ಮೂರು ಮಾರ್ಕು. ಸೊ ಟೋಟಲಿ ಸ್ಮರಣದಲ್ಲಿ ಹದಿನಾಲ್ಕು ಪ್ರಶ್ನೆ, ಸಮಾಜದಲ್ಲಿ ಆರು ಪ್ರಶ್ನೆ, ಟೋಟಲಿ ಇಪ್ಪತ್ತು ಪ್ರಶ್ನೆಗಳ ಹಾಕಿದ್ದೀವಿ. ಇಪ್ಪತ್ತು ಅಂಕಗಳನ್ನು ನಾವೇನು ಮಾಡಿರ್ತಕ್ಕಂಥದ್ದು ಕೊಟ್ಟಿರ್ತಕ್ಕಂಥದ್ದು. ಇದು ಪ್ರಶ್ನೆ ಪತ್ರಿಕೆ ಇತ್ತು. ಸೊ ಡೈರೆಕ್ಟಾಗಿ ನಾನು ನಿಮಗೆ ಕೀ ಉತ್ತರಗಳ ಪೇಜ್ಗೆ ಕರ್ಕೊಂಡು ಬಂದಿದ್ದೀನಿ. ಎಸ್, तृतीय रचनात्मक आकलन दो हज़ार पच्चीस छब्बीस नमूना उत्तर सूची कक्षा छः विषय तृतीय भाषा हिंदी अंक बी समय चालीस ಮಿನಟ್ ಇದೆ. ಫಸ್ಟ್ ಮೇನ್ಸಲ್ಲಿತ್ತು ನಿಮ್ನಲಿಖಿತ ವಾಕ್ಯೋಂ ಕಾ ಬಹುವಚನ ರೂಪ ಲಿಖಿ ಅಂತ ಕೇಳಿದ್ರು. ಐದು ಪ್ರಶ್ನೆ ತಲಾ ಒಂದಕ್ಕೆ ಒಂದು ಅಂಕ, ಐದು ಪ್ರಶ್ನೆ ಐದು ಅಂಕ. ಮೊದಲ ಪ್ರಶ್ನೆ ಇತ್ತು ಛಾತ್ರ ಬಾಹರ್ ಸೆ ಅಂದರ್ ಆಯಾ ಅಂತ ಇದೆ. So the right answer is ಛಾತ್ರ ಬಾಹರ್ ಸೆ ಅಂದರ್ ಆಯೆ. ಸೆಕೆಂಡ್ ಒನ್ ಛಾತ್ರ ಬಾಹರ್ ಗಯಾ, ಆನ್ಸರ್ is ಛಾತ್ರ ಬಾಹರ್ ಗಯೆ. ಲಡ್ಕಿ ಆಯಿ, ಸೊ ಆನ್ಸರ್ is ಲಡ್ಕಿಯಾ ಆಯಿ. ಇನ್ನು ಛಾತ್ರ ಆಯಿ ಅಂತ ಇತ್ತು, ಛಾತ್ರ ಆಯಿ. ಇನ್ನು ಸಹೇಲಿ ಗೈ ಅಂತ ಇದೆ, ಸಹೇಲಿ ಗೈ is the right answer. ಇನ್ನು ಉದಾಹರಣೆಗೆ ಅನುಸಾರ ಲಿಖಿ ಅಂತ ಎರಡು ಪ್ರಶ್ನೆಗಳನ್ನು ಕೊಟ್ಟಿತ್ತು. ಗೀತಾ ಗಾತಿ ಹೇ ಅಂತ ಇದೆ. ಸೊ the right answer ಏನಾಗ್ತದಪ್ಪ ಅಂದ್ರೆ ಗೀತಾ ಗಾ ರಹಿ ಥಿ. ಸೊ ಸೆಕೆಂಡ್ ಏನಾಗ್ತದ, ರಮೇಶ್ ಸಪ್ನಾ ದೇಖಾ ಹೇ ಅಂತ ಇದೆ. ಇದ್ರ ಆನ್ಸರ್ ಏನಾಗ್ತದಪ್ಪ ಅಂದ್ರೆ ರಮೇಶ್ ಸಪ್ನಾ ದೇಖ ರಹಾ ಥಾ. ಇನ್ನು ಮಹಾರಾಜ್ ಲಡ್ತೆ ಹೇ ಅಂತ ಇದೆ. ಸೊ the answer is ಮಹಾರಾಜ ಲಡ ರಹೇ ಥೇ ಅನ್ನೋದು ಉತ್ತರ ಇಲ್ಲಿ ಬರಬೇಕು.
ಇನ್ನು ಅನ್ಯ ವಚನ ರೂಪದ ಎರಡು ಪ್ರಶ್ನೆಗಳಿದ್ದಾವೆ. ಸೊ ಕಕ್ಷಾದೇನಾಗ್ತದ? ಕಕ್ಷಾಯೇ ಅಂತ ಆಗ್ತದ. ಕಪಡಾದೇನಾಗ್ತದ? ಕಪಡೆ ಅಂತಕ್ಕಂಥದ್ದು ಆಗ್ತದೆ. ಇನ್ನು ಫೋರ್ತದಲ್ಲಿ ತಾ, ತೇ, ತೀ ಕಾ ಪ್ರಯೋಗ ಕರ್ತೆ ಹುಯೆ ವಾಕ್ಯ ಪೂರ್ಣ ಕೀಜೆ ಅಂತ ಇಲ್ಲಿನೂ ಕೂಡ ನಾವು ಎರಡು ಪ್ರಶ್ನೆಗಳನ್ನು ಕೊಟ್ಟಿತ್ತು. ಪ್ರತಿ ಪ್ರಶ್ನೆ ಉತ್ತರಕ್ಕೆ ಒಂದಂಕ, ಎರಡು ಪ್ರಶ್ನೆ ಎರಡು ಅಂಕ. ರಾಧಾ ಗಾಂವ್ ಜಾ ಡ್ಯಾಶ್ ಹೇ ಅಂತ ಇದೆ. ಸೊ ರಾಧಾ ಗಾಂವ್ ಜಾತಿ ಹೇ ಅಂತಕ್ಕಂಥದ್ದಿತ್ತು. ಸೊ ಇಲ್ಲಿ ತಿ ಅಂತಕ್ಕದ್ದನ್ನು ಬರಿಬೇಕು. ಸೆಕೆಂಡಲ್ಲಿ ಬಚ್ಚೆ ಮೈದಾನ ಮೇ ಖೇಲ್ ಡ್ಯಾಶ್ ಹೇ ಅಂತ ಇದೆ. ಸೊ ಬಚ್ಚೆ ಮೈದಾನ ಮೇ ಖೇಲ್ತೆ ಹೇ ಅಂತ ಬರ್ತದೆ. ಸೊ ಇದು ಖೇಲ್ತೆ ಅಂತಕ್ಕದ್ದನ್ನು ಬರಿಬೇಕು. ಸೊ ಬಿಟ್ಟ ಸ್ಥಳದಲ್ಲಿ ತೇ ಅಂತಕ್ಕದ್ದನ್ನು ತುಂಬಿದರೆ ಉತ್ತರ ಕಂಪ್ಲೀಟ್ ಆಗ್ತದೆ. ಇನ್ನು ಸಹಿ ಶಬ್ದ ಭರಿ ಅಂತ ಇದೆ. ಮೂರು ಪ್ರಶ್ನೆ ಮೂರಂಕ ಇತ್ತು. ವಿಜಯ್ ಧಾರವಾಡ ಡ್ಯಾಶ್ ಅಂತ ಇತ್ತು. ಎರಡು ಆಪ್ಷನ್ ಇದ್ದಾವೆ, ಜಾಯೇಗಿ ಜಾಯೇಗ ಅಂತ ಇದೆ. ಸೊ ವಿಜಯ್ ಅನ್ನೋದು ಪುಲ್ಲಿಂಗ. ಸೊ ಹೀಗಾಗಿ ಏನಾಗ್ತದಪ್ಪ ಅಂದ್ರೆ ಇದು ಜಾಯೇಗ ಅಂತ ನೀವು ತುಂಬಬೇಕು. ವಿಜಯ್ ಧಾರವಾಡ ಜಾಯೇಗ. ಇನ್ನು ವಹ ಪೇಡ ಲಾಯಂಗಿ ಲಾಯೇಗ ಅಂತ ಇದೆ. ವಹ ಅಂದರೆ ಅವನು. ಸೊ ಅವನು ಮರವನ್ನು ತರುವನು, ಲಾಯೇಗ. ಇನ್ನು ಅಂಜಲಿ ನಾಗ್ಪುರ್ ಜಾಯೇಗ ಜಾಯೇಗ ಅಂತಿದೆ. ಅಂಜಲಿ ಅನ್ನೋದು ಸ್ತ್ರೀಲಿಂಗ. ಸೊ ನಾವೇನು ಬಳಸಬೇಕು? ಜಾಯೇಗಿ, ಹೋಗುವಳು ಅನ್ನೋದನ್ನು ನಾವು ಬಳಸಿ ಉತ್ತರವನ್ನು ಬರೀಬೇಕು. ಇನ್ನು ಲಾಸ್ಟ್ ಆರು ಪ್ರಶ್ನೆಗಳನ್ನು ನಾವೇನು ಮಾಡಿದ್ದೀವಪ್ಪ ಅಂದರೆ ಒಂದೇ ವಾಕ್ಯದಲ್ಲಿ, it means ಪದ ಅಥವಾ ವಾಕ್ಯದಲ್ಲಿ ಉತ್ತರವನ್ನು ಬಯಸ್ತಕ್ಕಂಥ ಪ್ರಶ್ನೆಗಳನ್ನು ಕೊಟ್ಟಿತ್ತು. ಸೊ ಪ್ರಶ್ನೆ ಹದಿನೈದು ಏನಿತ್ತು? ಸಿಪಾಯಿ ಕೌನ್ ಥಾ ಅಂತ ಇದೆ. So the right answer is ಸಿಪಾಯಿ ಅಮಿತ್ ಥಾ. ಇನ್ನು ಪಂಚಿ ಆಸಮಾನ ಮೇ ಕ್ಯಾ ಕರ್ತೆ ಹೈ ಅಂತ ಇದೆ. ಸೊ ಪಂಚಿ ಆಸಮಾನ ಮೇ ಉಡತೆ ಹೈ. ಇನ್ನು ತಿತ್ಲಿ ಕೈಸಿ ಹೋತಿ ಹೇ ಅಂತ ಕೇಳಿದ್ದಾರೆ. ಸೊ ತಿತ್ಲಿ ಸುಂದರ್ ಹೋತಿ ಹೇ. ಬಚ್ಚಾ ಕ್ಯಾ ಕರ್ ರಹಾ ಹೇ ಅಂತ ಕೇಳಿದ್ದಾರೆ. ಬಚ್ಚಾ ಖಾ ರಹಾ ಹೇ is the answer. ಇನ್ನು ಕೌನ ಆ ರಹೆ ಹೇ ಅಂತ ಇದೆ. ನಾನಾಜಿ ಆ ರಹೆ ಹೈ. ಕೋಯಲ್ ಕೈಸೆ ಗಾ ರಹಿ ಹೇ ಅಂತ ಕೇಳಿದ್ರು. ಕೋಯಲ ಮೀಟಿ ಗಾ ರಹಿ ಹೇ ಅಂತ ಬರೆದ್ರೆ ಉತ್ತರ ಕಂಪ್ಲೀಟ್ ಆಗ್ತದೆ. ಇಷ್ಟು ಸಿಕ್ಸ್ತ್ದಲ್ಲಿ ಹಿಂದಿದಲ್ಲಿ ನಾನೊಂದು ಮಾಡೆಲ್ ಕ್ವಶನ್ ಪೇಪರ್ ಮತ್ತು ಕೀ ಆನ್ಸರ್ನ ಹಾಕಿದ್ದೀನಿ. ಸೊ ಯಾರಿಗೆಲ್ಲ ಎಲ್ ಬಿ ಆಗಿರ್ಬೋದು ಮತ್ತು ಎಫ್ ಎ ಕ್ವಶನ್ ಪೇಪರ್ಗಳನ್ನ ಬೇಕಲ್ಲ, ಅವರು double nine six four zero five zero seven five ನೈನ್ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡೋದ್ರ ಮೂಲಕ ಅವುಗಳನ್ನು ಪರ್ಚೇಸ್ ಮಾಡ್ಬೋದು ಅಂತ ಹೇಳ್ತಾ, ವಿಡಿಯೋವನ್ನು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care, bye.